ಹಾಯ್ ಆಲ್, ಈ ವಿಡಿಯೋದಲ್ಲಿ Ceflox Dee ಡ್ರಾಪ್ಸ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಡ್ರಾಪ್ಸ್ನ ಏಕೆ ಯೂಸ್ ಮಾಡ್ತಾರಂದರೆ treatment of bacterial eye infection ಮತ್ತು ಇಯರ್ ಇನ್ಫೆಕ್ಷನ್ಗೆ ಬಳಸುತ್ತಾರೆ. ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ಸೋಂಕುಗಳ ಚಿಕಿತ್ಸೆಗೆ ಈ ಡ್ರಾಪ್ಸ್ನ ಬಳಸುತ್ತಾರೆ. ಹಾಗೆ ಈ ಡ್ರಾಪ್ಸ್ ಕಣ್ಣು ಅಥವಾ ಕಿವಿ ನೋವು, ಊತ, ಕೆಂಪು, ತುರಿಕೆ, ಕಿರಿಕಿರಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮತ್ತು ಈ ಡ್ರಾಪ್ಸ್ನ ಆಪರೇಷನ್ ನಂತರ ಉಂಟಾಗುವಂಥ ಇನ್ಫೆಕ್ಷನ್ಗೂ ಕೂಡ ಬಳಸುತ್ತಾರೆ. ಈ ಡ್ರಾಪ್ಸ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಸಿಪ್ರೋಫ್ಲೋಕ್ಸಾಸಿನ್ ಮತ್ತು ಡೆಕ್ಸಾಮಿಥಾಸೋನ್ ಎಂಬ ಮೆಡಿಸಿನ್ಸ್ ಇವೆ. ಡೆಕ್ಸಾಮಿಥಾಸೋನ್ ಇದು ಒಂದು ಸ್ಟಿರಾಯ್ಡ್ ಮೆಡಿಸಿನ್. ಈ ಮೆಡಿಸಿನ್ ಇನ್ಫ್ಲಮೇಷನ್, ರೆಡ್ನೆಸ್, ಸ್ವೆಲ್ಲಿಂಗ್ ಮತ್ತು ಅಲರ್ಜಿಗೆ ಕಾರಣವಾಗಿರುವಂಥ ಕೆಮಿಕಲ್ ಮೆಸೆಂಜರ್ಸ್ನ ಬ್ಲಾಕ್ ಮಾಡಲು ಸಹಾಯ ಮಾಡುತ್ತದೆ. ಸಿಪ್ರೋಫ್ಲೋಕ್ಸಾಸಿನ್ ಇದು ಒಂದು ಆ್ಯಂಟಿಬಯೋಟಿಕ್ ಮೆಡಿಸಿನ್. ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಯುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಈ ಡ್ರಾಪ್ಸ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಡೋಸ್ ಆ್ಯಂಡ್ ಡ್ಯೂರೇಷನ್ನ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡುತ್ತಾರೆ. ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಡ್ರಾಪ್ಸ್ನ ಯೂಸ್ ಮಾಡಿ. ಇಲ್ಲಾಂದರೆ ಡೈಲಿ ತ್ರೀ ಟೈಮ್ಸ್ ಈ ಡ್ರಾಪ್ಸ್ನ ಯೂಸ್ ಮಾಡಿ. ಇಲ್ಲಾಂದರೆ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಡ್ರಾಪ್ಸ್ನ ಯೂಸ್ ಮಾಡಿ. ಈ ಡ್ರಾಪ್ಸ್ನ side effects itching, burning sensation, irritation, redness ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಈ ಡ್ರಾಪ್ಸ್ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಡ್ರಾಪ್ಸ್ನ ಸೇಫ್ಟಿ ಅಡ್ವೈಸ್: ಇದರಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಡ್ರಾಪ್ಸ್ನ ಬಳಸಬಾರದು. I infection ಇರುವಂಥವರು ಡ್ರೈವಿಂಗ್ನ ಅವಾಯ್ಡ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಹಾಗೂ ಲಾಂಗ್ ಟರ್ಮ್ ಆಗಿ ಈ ಡ್ರಾಪ್ಸ್ನ ಬಳಸಬಾರದು. ಡ್ರಾಪ್ಸ್ನ ಯೂಸ್ ಮಾಡುವಂಥವರು ಕಾಂಟ್ಯಾಕ್ಟ್ ಲೆನ್ಸ್ನ ಯೂಸ್ ಮಾಡಬಾರದು. I infection ಇರುವಂಥವರು ಹೊರಗಡೆ ಹೋಗುವಂಥ ಸಮಯದಲ್ಲಿ ಸನ್ಗ್ಲಾಸ್ನ ಧರಿಸಿ. ಹಾಗೆ ದೃಷ್ಟಿ ಸಮಸ್ಯೆಗಳು, ತೀವ್ರ ಕಣ್ಣಿನ ನೋವು, ಗ್ಲೂಕೋಮಾ ಅಂದರೆ ಕಣ್ಣಿನಲ್ಲಿ ಅಧಿಕ ರಕ್ತದೊತ್ತಡ, ಕಣ್ಣಿನ ಹಾನಿ ಇರುವಂಥವರು ಈ ಡ್ರಾಪ್ಸ್ನ ಬಳಸಬಾರದು. ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಈ ಡ್ರಾಪ್ಸ್ನ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಮತ್ತು ಯಾವುದೇ ಮೆಡಿಸಿನ್ ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.